ನಮಸ್ತೆ. ನಾನು ಫಸ್ಟು ಆನೇಕಲ್ ಜನತೆಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಮೊದಲು ನಮ್ಮ ಮನೆ ಮುಂದೆ ಗೇಟಲ್ಲಿ ನಾಯಿದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕ್ತಾ ಇದ್ವಿ. ಕಾರಣ ಏನಂದ್ರೆ ಯಾರು ಹೇಳ್ದೆ ಕೇಳದೆ ಒಳಗ್ ಬರಬಾರ್ದು, ಭಯ ಬೀಳ್ಲಿ ಅಂತ. ಇವ್ರು ಅದನ್ನೇ ಒಂದು ಟೈಟಲ್ ಇಟ್ಕೊಂಡು ಇವತ್ತೊಂದು ಮೂವಿ ಮಾಡಿದ್ದಾರೆ. ಅದು ಒಂದು ನಾಯಿನ ಇಟ್ಕೊಂಡು ಅದರಲ್ಲೇ ಒಂದು, ಅಂದ್ರೆ ಫುಲ್ ಸ್ಟೋರಿ ನಾನು ಹೇಳಂಗಿಲ್ಲ, ನಂಗೊಂದು ಚೂರು ಹೇಳಿದ್ದಾರೆ, ಫುಲ್ ಹೇಳಂಗಿಲ್ಲ. ಯಾಕಂದ್ರೆ ಬಂದು ನೀವೆಲ್ಲ ಇನ್ನೇನು 4 ದಿವಸ ತಡ್ಕೊಂಡ್ರೆ ಆ ಮೂವಿ ರಿಲೀಸ್ ಆಗುತ್ತೆ, ಅವತ್ತು ಬಂದು ನೀವು ನೋಡ್ಬೋದು. ಒಂದು ನಾಯಿನ ಇಟ್ಕೊಂಡು ಅದು ಹೆಂಗೆ ಸೇಡ್ ತೀರ್ಸ್ಕೊಳ್ಳುತ್ತೆ, ಆ ಥರ ಒಂದು ದೆವ್ವ ತರ ಮೂವಿ ಮಾಡಿದ್ದಾರೆ. ಅಂದ್ರೆ ಅದ್ರಲ್ಲಿ ಟೀಸರ್ ನೋಡಿದ್ರಲ್ಲಿ ಇವ್ರನ್ನ ಮೇಡಮ್ನ ಯಾರನ್ನು ಕಂಡಿಡಿಯಕ್ಕೆ ಆಗಲ್ಲ. ಇವಾಗ ನೋಡಿದ್ರೆ ಎಲ್ಲ ಇಷ್ಟು ಬೆಳ್ಳಗಿದ್ದಾರೆ, ಅಲ್ಲೆಲ್ಲ ಫುಲ್ ಏನೇನೋ ಮಾಡ್ಕೊಂಡು. ಅದರಿಂದ ನನಗೆ ಬರೀ ನಂಗೆ ಒಂದ್ ಸ್ವಲ್ಪ ಟೀಸರ್ ತೋರಿಸಿರೋದ್ರಿಂದ, ಒಂದ್ ಚೂರು ಸ್ಟೋರಿ ಹೇಳಿರೋದ್ರಿಂದ ನಾನು ಏನು ಹೇಳಕ್ ಇಷ್ಟಪಡಲ್ಲ. ಆದ್ರೆ ಒಂದು ನಾಯಿಗೆ ಇಷ್ಟು ವ್ಯಾಲ್ಯೂ ಕೊಟ್ಟು ಇವ್ರು ಮಾಡ್ತಾ ಇದ್ದಾರೆ ಶ್ವಾನ ಪ್ರಿಯರಾಗಿ. ಇವ್ರ ಮನೆಗೆ ನಾನು ಮೊನ್ನೆ ತಾನೇ 2 ಡೇಸ್ ಬ್ಯಾಕ್ ಹೋಗಿದ್ದೆ. ಮನೆ ತುಂಬಾ ನಾಯಿ ಸಾಕೊಂಡಿದ್ದಾರೆ, ಅಷ್ಟು ಡಾಗ್ ಲವರು. ಆ ಪ್ರೀತಿನ ಅವ್ರು ಹಂಗೆ ಕಂಟಿನ್ಯೂ ಮಾಡೋದಕ್ಕೆ ಅದ್ರದ್ದೇ ಒಂದು ಮೂವಿ ಮಾಡಿದ್ದಾರೆ ನಾಯಿನ ಇಟ್ಕೊಂಡು.
ಮೂರು ನಾಲ್ಕಿದೆ.
ಅದಕ್ಕೆ ನಾನು ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಾಯಿಗೆ ಒಬ್ಬೊಬ್ರು ವ್ಯಾಲ್ಯೂನೇ ಕೊಡಲ್ಲ, ಒಂಥರ ಕೀಳಾಗಿ ನೋಡ್ತಾರೆ, ಒಂಥರ ನಾಯಿ ಅಂದ್ರೆ ಚೀಪ್ ತರ, ಅದನ್ನ ಕೇವಲವಾಗಿ ಅದಕ್ಕೆ ಊಟ ಹಾಕದೆ ಇದ್ ಮಾಡದೆ ಹಿಂಸೆ ಕೊಡೋದು ಆ ಥರದಲ್ಲಿ ಇವತ್ತು ಒಂದು ನಾಯಿನ ಇಟ್ಕೊಂಡು ಒಂದು ಮೂವಿ ಮಾಡಿದ್ದಾರೆ. ಈ ಮೂವಿ ದೊಡ್ಡ ಮಟ್ಟಕ್ಕೆ ಗೆಲ್ಲಲಿ ಅಂತ ನಾನಿವತ್ತು 100 CR dog worth ಡಾಗ್ನ ಇವತ್ತು ಕರ್ಕೊಬಂದು, ಅದು ಸೆಂಟ್ರಲ್ ಏಷ್ಯನ್ ಶೆಪರ್ಡ್ ಅಂತ, 5 ತಿಂಗಳು ಮರಿ ಅದು. ಇನ್ನ ಅದು ಇದೇ ವರ್ಷ 5ನೇ ತಿಂಗಳು ಹುಟ್ಟಿರೋದು. ಯಾರು ನಂಬ್ತಾನೆ ಇಲ್ಲ, ಅದು ದೊಡ್ಡ ನಾಯಿ ದೊಡ್ಡ ನಾಯಿ ಅಂತಾರೆ. ಅಂದ್ರೆ ಅಷ್ಟೆತ್ರ 5 ತಿಂಗಳಿಗೆ ಅಷ್ಟು ದೊಡ್ಡದಾಗಿದೆ. ಅದನ್ನ ಇವತ್ತು ಅವ್ರ ಮೂವಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ನಾನು ಕರ್ಕೊ ಬಂದಿದ್ದೀನಿ. ನನ್ನ ಈ ಮೂವಿಲ್ ಮಾಡಿಲ್ಲ, ಆ ಮೂವಿಲ್ ಮಾಡಿರೋದು ಇಲ್ಲಿದೆ ನೋಡಿ, ಜರ್ಮನ್ ಶೆಪರ್ಡು. ಅದು ಇವ್ರ ಮೂವಿಲ್ ಮಾಡಿರೋದು ಅದೇ ದೆವ್ವ, ಅದೇ ದೆವ್ವ ಆಗಿ ಕಾಟ ಕೊಡೋದು.
ನಾ
ಇಲ್ಲಿ ನೋಡಿ ಎಷ್ಟು ಮಗು ತರ ಮಲಗಿದೆ ಅದು. ಇವ್ರು ಅದನ್ನ ಯಾವ ರೀತಿ ಮೂವಿಲ್ ತೋರ್ಸಿರ್ತಾರೆ ಅಂತ ನೀವು ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ನಾನು ಎಲ್ಲಾರ್ಗು ಕೇಳ್ಕೊಂತೀನಿ.
ಸರ್, ಆ ನಾಯಿನೂ ನಿಮ್ಮ ಹತ್ರನೇ ಟ್ರೈನಿಂಗ್ ತಗೊಂಡಿದ್ದ?
ಅಲ್ಲ, ನಾವು
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಅದಕ್ಕೆ ಓನರು ಇಲ್ಲೇ ಇದ್ದಾರೆ ಸರ್. ನೀವೇನಾ
ಸೀನಿ ಅಂತೇಳಿ,
ಸರ್? ಇವ್ರು ಇಲ್ಲಿದ್ದಾರೆ, ಬನ್ನಿ ಸರ್. ಇವರು ನಮ್ಗೆ ಹಳೆ ಪರಿಚಯ.
ಸೀನಿ ಸೀನಿ ಮೈನ್.
ಇಲ್ಲಿ ಒಂದು ಆನೇಕಲ್ಲಲ್ಲಿ ಪೆಟ್ ಶಾಪ್ ಇಟ್ಟಿದ್ದಾರೆ. ಇವ್ರು ಹಳೆ ಡಾಗ್ ಬ್ರೀಡರು.
ಆನೇಕಲ್ಲ ಅಲ್ಲೇ ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ ನೀವು? ಸಾರಿ ಸಾರಿ, ಗೊತ್ತಿಲ್ಲ, ಆನೇಕಲ್ ಅನ್ಕೊಂಡೆ. ಅವ್ರದ್ದು ಡಾಗು ಇವ್ರು ಫುಲ್ ಟ್ರೈನ್ಡ್ ಮಾಡಿರೋದು. ಯಾಕಂದ್ರೆ ನಮ್ಮ ನಾಯಿಗಳು ಯಾವ್ದು ನಾವು ಟ್ರೈನ್ಡ್ ಮಾಡಲ್ಲ, ನಮ್ದು ಬರೀ show off dog.
sir, ನಿಮ್ಗೆ ಅಷ್ಟು ಫ್ರೀ ಇರಲ್ವಲ್ಲ ಸರ್?
Show off dog, ಸುಮ್ನೆ ಹಿಂಗ್ ಹಿಡ್ಕೊ ಬರೋದು, ಕೂತ್ಕೊಳ್ಳೋದು, ಮಲ್ಗೋದು, ನಿಂತ್ಕೊಳ್ಳೋದು, ಕರ್ಕೊಂಡು ಹೋಗೋದು. ಟ್ರೈನಿಂಗ್ ಡಾಗ್ಸ್ ಎಲ್ಲ ಇವರು.
ಸೀನಿ ನಮಗೆ ಮೊದಲಿಂದ ತುಂಬಾ ಸಪೋರ್ಟಿವ್ ಆಗಿದ್ದ. ಯಾವಾಗ ನಾಯಿ ಬೇಕು ಅಂದ್ರೂ ಪಾಪ ಕರ್ಕೊಂಡ್ ಬರ್ತಿದ್ದ. ಯಾಕಂದ್ರೆ ಶೂಟಿಂಗ್ ಅಂದ್ರೆ ನಿಮ್ಗೆ ಗೊತ್ತಿದೆ, ಶೆಡ್ಯೂಲ್ಸ್ ಬೇರೆ ಬೇರೆ ತರ ಇರುತ್ತೆ, ಒಂದೇ ಶೆಡ್ಯೂಲ್ ಅಲ್ಲಿ ಮುಗಿಯಕ್ಕಾಗಲ್ಲ. ಯಾವಾಗ ಕರೆದ್ರು ಬರ್ತಿದ್ದ, ತುಂಬಾ ಸಪೋರ್ಟಿವ್ ಆಗಿದ್ದ. ಅಂಡ್ ಆಕ್ಟಿಂಗ್ ಕೂಡ ಮಾಡಿದ್ದ. ಇವಂದು ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಆಗಿದೆ. ನೀವು ನೋಡಿ ಥಿಯೇಟರ್ ಅಲ್ಲಿ, ನೀವು 100% ಬಂದು ನಗ್ತೀರಾ ಅಷ್ಟೇ. ಅದು ನಾನು ಹೇಳಕ್ ಇಷ್ಟಪಡಲ್ಲ, ಬಂದು ನೋಡಿ.
ಇಲ್ಲ, ಟೀಸರ್ ಅಲ್ಲಿ ನೋಡಿದ್ರೆ ಯಾರು ಯಾರು ಅಂತಾನೂ ಗೊತ್ತಾಗಲ್ಲ. ನೋಡಿ, ಇವ್ರು ಇಷ್ಟು ಬೆಳ್ಳಗೆ ಮುದ್ ಮುದ್ದ ಕ್ಯೂಟ್ ಆಗಿದ್ದಾರೆ, ಅಲ್ಲಿ ನೋಡಿದ್ರೆ ಭಯಾನಕವಾಗಿದ್ದಾರೆ. ಆ ತರ ಮೇಕಪ್ ಇರುತ್ತೆ ಅದ್ರಲ್ಲಿ. ಟೀಸರ್ ಅಲ್ಲಿ ಗೊತ್ತೇ ಆಗಲ್ಲ ಇವ್ರು ಅಂತ. ಅಷ್ಟು ವಿಚಿತ್ರವಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ಒಬ್ಬೊಬ್ರು ಅಷ್ಟೇ ಅಷ್ಟು ಕಲಾವಿದರು. ಇಲ್ಲಿ ಇಲ್ಲೊಂದ್ ಮೇಡಮು, ಇಲ್ಲೊಂದ್ ಮೇಡಮು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬಿಗ್ ಬಾಸ್ ಅಲ್ಲಿ ಏನ್ ಮಾಡಿದೀನಿ ಸರ್? ನಾನು ಏನು ಮಾಡಿಲ್ಲ. ಇಲ್ಲ ಇಲ್ಲ, ಒಂದ್ ನಿಮಿಷ, ಇದು ಮೂವಿದು ಮಾತಾಡ್ತಾ ಇದೀವಿ ಸರ್, ಮೂವಿದು. ಅದಕ್ಕೆ nayiidaeyecharikae ಇದೆ 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಕನ್ನಡ ಮೂವಿನ ಸಹಕರಿಸಿ, 100 ಡೇಸ್ ಆಗಂಗ್ ಮಾಡಿ. ತುಂಬಾ ಕಷ್ಟ ಬಿದ್ದು ಮಾಡಿದ್ದಾರೆ. ಇವ್ರದ್ದು 8ನೇದೋ 9ನೇದೋ ಪಿಕ್ಚರು, ಇವರೇ ಪ್ರೊಡ್ಯೂಸರು, ಇವರೇ ಹೀರೋ, ಆ ಥರ 9 ಪಿಕ್ಚರ್ ಮಾಡಿದ್ದಾರೆ. ಈ ಥರ ಪ್ರೊಡ್ಯೂಸರ್ಸ್ನ ಹೀರೋನ ಬೆಳೆಸ್ಬೇಕು. ನೀವೆಲ್ಲ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಥಿಯೇಟ್ರನ್ನ ಬಂದು ನೋಡಿದ್ರೆ ಈ ಥರ ಅವ್ರು ಇನ್ನೂ ಬೆಳೆಯೋಕ್ಕೆ, ಇನ್ನೂ 10 ಆ ಥರ 100 ಮೂವಿ ಮಾಡೋ ಥರ ಇವ್ರನ್ನ ದಯವಿಟ್ಟು ಮಾಡ್ಬೇಕಂತ ಕೇಳ್ಕೊಳ್ತೀನಿ.